Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ. ಸ್ನೇಹಿತರೆ, ನಾನಿವತ್ತು ನುಗ್ಗಿ ಸೊಪ್ಪನ್ನ ಬಳಸ್ಕೊಂಡು ಉಪ್ಸಾರು ಮಾಡ್ತಾಯಿದ್ದೀನಿ. ಈ ಚಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಏನು ತಿನ್ಬೇ ತಿಂದರೂ ಕೂಡ ಸಮಾಧಾನ ಆಗಲ್ಲ. ಈ ಥರ ಉಪ್ಸಾರು, ಬಜ್ಜಿ ಸಾರು, ಬಸ್ಸಾರು, ನಾಟಿ ಕೋಳಿ ಸಾರು ಇಂಥವೇ ನಮಗೆ ಖುಷಿ ಕೊಡೋದು. ಬನ್ನಿ, ಇವತ್ತು ನುಗ್ಗೆ ಸೊಪ್ಪು ಮತ್ತು ತೊಗರಿಬೇಳೆ ಹಾಕಿ ಉಪ್ಸಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋವಂಥ ಸಾಮಗ್ರಿಗಳು, ಮಾಡೋವಂಥ ವಿಧಾನನ ತೋರಿಸ್ತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ ನೋಡ್ತಿರೋರೆಲ್ಲ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನನ್ನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನೋಡಿ, ನಾನಿಲ್ಲಿ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ನೀಟಾಗಿ ಎಲ್ಲ ಎಲೆ ಎಲೆ ಮಾತ್ರ ಬಿಡಿಸಿಟ್ಕೊಂಡಿದ್ದೀನಿ. ಕಟ್ ಮಾಡಬಾರ್ದು, ಕಟ್ ಮಾಡಿದ್ರೆ ವಿಪರೀತ ಕೈ ಬರುತ್ತೆ. ಹಂಗಾಗಿ ಅದ ನಾನು ಕಟ್ ಮಾಡಿಲ್ಲ, ಇನ್ನು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆನ ಚೆನ್ನಾಗಿ ತೊಳ್ಕೊಬರ್ತೀನಿ. ನೀವು ಬೇಕಂದರೆ ಇದಕ್ಕೆ ಹೆಸ್ರು ಕಾಳು, ಅವರೆಬೇಳೆ ಹಾಕ್ಕೋಬೋದು, ಮೊಳಕೆ ಹುಳ್ಳಿಕಾಳಿದ್ರೆ ಮೊಳಕೆ ಹುಳ್ಳಿಕಾಳು ಹಾಕ್ಬೋದು, ಅಲಸಂಡೆ ಕಾಳು ಹಾಕ್ಬೋದು. ಆದರೆ ನಾನಿವತ್ತು ಬರೀ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಇಲ್ಲಿ ಮೊದಲೇ ನಾನು ಕಾಳು ಹೆಸ್ರು ಇಟ್ಕೊಂಡಿದ್ದೆ, ಗೊತ್ತಾ ನಿಮಗೆ? ಕಾಳು ಹೆಸ್ರು, ಅಕ್ಕಿ ಹೆಸ್ರು, ಮುದ್ದೆ ಹೆಸ್ರು ಅಂತ ಹೇಳ್ತಾರಲ್ಲ ಹಳ್ಳಿ ಕಡೆ, ಹಂಗೆ ನಾನಿವತ್ತು ಸೊಪ್ಪನ್ನ ಬೇಯಿಸ್ಕೊಳ್ಳಿಕ್ಕೆ ನೀರು ಇಟ್ಕೊಂಡಿದ್ದೆ ಆಲ್ರೆಡಿ. ಅದಕ್ಕೆ ನಾನು ಬೇಳೆ ಹಾಕ್ತಾಯಿದ್ದೀನಿ. ಈ ಬೇಳೆ ಸ್ವಲ್ಪ ಚೆನ್ನಾಗಿತ್ತು, ಬೇಗ ಬೇಯ್ಕೊಳ್ಳುತ್ತೆ, ಕುಕ್ಕರ್ಗೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಹಂಗಾಗಿ ನಾನು ಒಂದು ಮಡಿಕೆಯಲ್ಲೇ ಈ ಸಾರನ್ನ ಮಾಡ್ಕೊತಾ ಇದ್ದೀನಿ. ಜೊತೆಲೇ ನಾನು ನುಗ್ಗೆ ಸೊಪ್ಪನ್ನು ಕೂಡ ಹಾಕ್ತೀನಿ, ಎರಡು ಒಟ್ಟಿಗೆ ಬೇಯ್ಕೊಳ್ಳುತ್ತೆ. ಯಾಕೆಂದರೆ ಬೇಳೆ ಚೆನ್ನಾಗಿದೆ, ಅದು ಬೇಗ ಬೇಯ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಈಗ ನಾನು ತೊಗೊಂಡಂಥ ಈ ಸೊಪ್ಪೇನಿತ್ತು ಎಲ್ಲ ಸೊಪ್ಪನ್ನು ತುಂಬಿದ್ದೀನಿ. ಸೊಪ್ಪು ಕಾಳು ತುಂಬಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ಎರಡು ಜಾಗದಲ್ಲಿ ನನಗೆ ವೀಡಿಯೋ ಕ್ಲಿಪ್ಪು ಮಿಸ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ. ಇದಕ್ಕೆ ನಾನೊಂದು ಟೊಮೆಟೊ ಕೂಡ ಹಾಕಿದ್ದೆ, ಹುಳಿ ಟೊಮೆಟೊ, ಒಂದು ಮೀಡಿಯಮ್ ಗಾತ್ರದ ಟೊಮೆಟೊ ಕೂಡ ಹಾಕಿದ್ದೆ. ಅದು ವೀಡಿಯೋ ಕ್ಲಿಪ್ಪು ಮಿಸ್ ಆಗಿದೆ, ಸಾರಿ. ನೀವು ಒಂದು ಟೊಮೆಟೊನೂ ಕೂಡ ಹಾಕಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಕಾಳು ದ ಸ್ವಲ್ಪ ದಿಂಡಾಗೆ ಬೇಯಬೇಕು, ಜಾಸ್ತಿ ಬೆಂದ್ಬಿಟ್ರೆ ಸೊಪ್ಪು ತಿನ್ನೋದಕ್ಕಷ್ಟು ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ನಾನು ಕರೆಕ್ಟಾಗಿ ದಿಂಡಾಗಿ ಬೇಯಿಸ್ಕೊಂಡಿದ್ದೆ. ಒಂದು ಟೊಮೆಟೊ ಹಾಕಿದ್ದೆ, ಚೆನ್ನಾಗಿ ಬೆಂದಿದೆ. ಅದನ್ನು ಸ್ವಲ್ಪ ಕಾಳನ್ನ ಸೇರಿಸಿ ಎತ್ತಿಟ್ಕೊತೀನಿ. ಈಗ ಈ ಕಾಳೇನಿದೆ ಇದನ್ನು ಬಸ್ದು ಸಪ್ರೇಟ್ ಮಾಡಿ ಇಟ್ಕೊತೀನಿ. ಅದಾದಮೇಲೆ ಈಗ ನಾನಿಲ್ಲಿ ಖಾರ ರುಬ್ಕೋಬೇಕಲ್ವ, ಉಪ್ಸಾರಿನ ಖಾರ. ಅದಕ್ಕಿಲ್ಲಿ ನಾನು ಫಸ್ಟ್ ಒಂದು ಫ್ರೈ ಪಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಖಾರಕ್ಕೆ ಮೂರು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ. ಕಲ್ಲರ್ಗೆ ನಾನಿಲ್ಲಿ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರ್ಕೋಬೇಕು, ಇನ್ಯಾವುದೇ ಪದಾರ್ಥನೂ ಹುರಿಯೋಂಥ ಅವಶ್ಯಕತೆ ಇಲ್ಲ. ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ.
ಹುರಿದಿರೋಂಥ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಬೇಯಿಸಿರೋಂಥ ಟೊಮೆಟೊ ಮತ್ತು ಸ್ವಲ್ಪ ಕಾಳೇನೆ ಇಟ್ಕೊಂಡಿದ್ದೆ, ಇದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ, ಯಾವುದು ಹುರಿದಿಲ್ಲ ಇಲ್ಲಿ. ಅದಾದಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಇವೆರಡನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ, ನೆನೆ ಹಾಕಿ ಇಟ್ಟಿದ್ದೆ ನಾನು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಮತ್ತು ನಾನು ಬೇಯಿಸಿಟ್ಕೊಂಡಿದ್ದೀನಲ್ವ ಕಾಳು ಸೊಪ್ಪೆಲ್ಲ, ಅದೇ ಕಟ್ಟನ್ನು ಸೇರಿಸ್ಕೊಂಡು ಈಗ ಇದು ಖಾರನ ರುಬ್ಕೊಬರ್ತೀನಿ. ಖಾರ ರುಬ್ಬಿದ್ದಾಯಿತು ನೋಡಿ. ನೀವು ಈ ಖಾರನ ಮಾಡಿಟ್ಕೊಂಡ್ರೆ ನೀವು ಯಾವುದೇ ತರಕಾರಿನ ಬೇಯಿಸ್ಕೊಂಡು ಬೇಕಾದರೆ ನೀವು ಉಪ್ಸಾರಿನ ಥರ ನೀವು ರೆಡಿ ಮಾಡ್ಕೋಬೋದು. ಉಪ್ಸಾರಿನ ಖಾರ ಒಂದು ರೆಡಿ ಇರಬೇಕಷ್ಟೇ. ಅದಾದಮೇಲೆ ನಾನು ಈ ಮಿಕ್ಸಿ ಜಾರ್ಗೆ ಈ ಕಟ್ಟೇನಿತ್ತು ಸೊಪ್ಪು ಬೇಯಿಸ್ಕೊಂಡಿರೋ ಅಂಥ ಕಟ್ಟು, ಅದನ್ನೇ ನಾನು ಮಿಕ್ಸಿ ಜಾರನ್ನ ತೊಳೆದು ಅದನ್ನು ಕಟ್ಟನ್ನ ಮಾಡಿಟ್ಕೊತೀನಿ ನೋಡಿ. ಈ ಥರ ರೆಡಿ ಮಾಡಿಟ್ಕೊತೀನಿ, ಅದಕ್ಕೆ ಮಿಕ್ಸ್ ಮಾಡಿಟ್ಕೊತೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುಂಬಾ ಟೇಸ್ಟಿಯಾಗಿರುತ್ತೆ ಇದು ನೋಡಿ. ಉಪ್ಸಾರಿನ ಖಾರ ಮತ್ತು ಕಟ್ಟು ರೆಡಿ ಆಯಿತು. ನಾನಿಲ್ಲಿ ಹೇಳಿದ್ನಲ್ವ ಎರಡು ಜಾಗದಲ್ಲಿ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ ಅಂತ. ಇಲ್ಲಿ ಕಾಳಿಗೆ ಒಗ್ಗರಣೆ ಹಾಕೋಣ ಅಂತ ಬಾಣಲಿ ಇಟ್ಟೆ, ಅದಕ್ಕೆ ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಸಾಸಿವೆ ಸಿಡ್ ಸಾಸಿವೆ ಹಾಕಿ ಸಾಸಿವೆ ಸಿಡಿದ ಮೇಲೆ ಒಂದು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಬಣ್ಣ ಚೇಂಜ್ ಆಗಲಿ. ಗೊತ್ತಿಲ್ಲ ಹೆಂಗೆ ಕ್ಲಿಪ್ ಮಿಸ್ ಆಯಿತು ಅಂತ. ಈರುಳ್ಳಿ ಎಲ್ಲ ಚೆನ್ನಾಗಿ ಬಣ್ಣ ಬದಲಾದ ಮೇಲೆ ನಾನು ಬೇಯಿಸಿಟ್ಕೊಂಡಿರೋಂಥ ಕಾಳು ಮತ್ತು ಸೊಪ್ಪೇನಿತ್ತು ಇದನ್ನು ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಟು, ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಬೇಗನೆ ಅದು ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ಫ್ರೆಶ್ಶಾಗಿ ತುರಿದಿರೋ ಕಾಯಿನೇ, ಆದರೆ ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಕಾಳೇನೋ ರೆಡಿ ಆಯಿತು. ಈಗ ನಾನು ಸರ್ವ್ ಮಾಡ್ತೀನಿ. ಮುದ್ದೆ ಮಾಡ್ಕೊಂಡಿದ್ದೀನಿ ನಾನು. ನಾನು ಮಾಡಿದಂಥ ಉಪ್ಸಾರಿನ ಖಾರ ಭಾಳ ಖಾರ ಖಾರವಾಗಿ ಚೆನ್ನಾಗಿತ್ತು. ಅದಾದಮೇಲೆ ಉಪ್ಸಾರಿನ ಕಟ್ಟು, ಬಿಸಿ ಬಿಸಿಯಾದಂಥ ರಾಗಿ ಮುದ್ದೆ. ಈ ಚಳಿಗೆ ಸೂಪರ್ ಕಾಂಬಿನೇಷನ್ ಕಣ್ರಿ ಈ ಊಟ, ತುಂಬಾ ಚೆನ್ನಾಗಿರುತ್ತೆ. ಈ ಉಪ್ಸಾರಿನ ಖಾರನ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much. ಇದೇ ರೀತಿ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ thank you. ನಮಸ್ಕಾರ ಎಲ್ರಿಗೂ.